ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಗಣೇಶ ಹಬ್ಬದ ವಿಶೇಷ ಅಡುಗೆ ಪ್ರಸಾದ ನೈವೇದ್ಯದಲ್ಲಿ ಮತ್ತೆರಡು ಖಾದ್ಯಗಳನ್ನ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾವು ಗಣೇಶ ಹಬ್ಬದ ವಿಸರ್ಜನೆ ಸಮಯದಲ್ಲಿ ಅಥವಾ ಪೂಜೆಯ ಸಮಯಕ್ಕೆ ಬೇಕಾಗಿರುವಂಥ ಪ್ರಸಾದ ನೈವೇದ್ಯ ತಿಳ್ಕೊಳ್ಳೋಣ. Hi friends, welcome back to ShilpaSculinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಗಣೇಶ ಹಬ್ಬದ ವಿಶೇಷ ಅಡುಗೆಯಲ್ಲಿ ಇದು ಎರಡು ರೀತಿಯ ಉಸ್ಲಿಗಳನ್ನು ಮಾಡೋದನ್ನು ತಿಳ್ಕೊಳ್ಳೋಣಂತೆ. ಇವತ್ತು ನಾನು ಮಾಡ್ತಿರೋ ಎರಡು ಉಸ್ಲಿಗಳು ಗಣೇಶ ಹಬ್ಬ ಒಂದೇ ಅಲ್ಲದೆ ಯಾವ್ದು ಬೇಕಾದರೂ ಹಬ್ಬಗಳಲ್ಲಿ, ಇನ್ನೇ ನವರಾತ್ರಿ ಹಬ್ಬ ಕೂಡ ಬರ್ತಾ ಇದೆ, ನವರಾತ್ರಿ ಹಬ್ಬಗಳಲ್ಲೂ ಕೂಡ ಇದನ್ನು ಮಾಡ್ಬೋದು. ಯಾವುದೇ ರೀತಿಯ ಪೂಜೆಗಳಲ್ಲಿ ಇದು ಪ್ರಸಾದ ನೈವೇದ್ಯವಾಗಿ ಮಾಡ್ಬೋದು. ಬನ್ನಿ ಈಗ ಮೊದಲನೇ ಪ್ರಸಾದ ಯಾವುದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಮೊದಲನೇದು kabul ಕಡಲೆಕಾಳು ಉಸ್ಲಿನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಕಾಲು ಕೆ ಜಿ ಕಡಲೆಕಾಳನ್ನು ಮುಂಚೆನೇ ಆರು ಗಂಟೆ ಮುಂಚೆನೇ ನಾನು ಚೆನ್ನಾಗಿ ತೊಳೆದು ಸಿಕ್ಸ್ ಅವರ್ಸ್ ನೆನೆಸ್ಬೇಕು. ಆಮೇಲೆ ನೆನೆಸಿದ ಮೇಲೆ ಆ ನೀರನ್ನು ಹಾಕ್ಕೊಂಡು ನಾನು ಕುಕ್ಕರ್ನಲ್ಲಿ ಒಂದು ಐದರಿಂದ ಆರು ವಿಷಲ್ನ ಹೊಡೆಸ್ಕೊಂಡಿದ್ದೀನಿ. ಈಗ ಆರು ವಿಷಲ್ ಆದಮೇಲೆ ಕಾಳು ನೋಡಿ ಈ ಥರ ಮೆತ್ತಗೆ ಬೆಂದಿರಬೇಕು. ಕಾಳು ಮೆತ್ತಗೆ ಚೆನ್ನಾಗಿ ಬೆಂದ್ರೇ ಉಸ್ಲಿ ತುಂಬ ಚೆನ್ನಾಗಾಗೋದು. ಈಗ ಬೆಂದಿರೋ ಕಾಳನ್ನು ನಾನು ಈ ಥರ ಸೋಸ್ಕೊಳ್ತೀನಿ. ಈ ನೀರನ್ನು ಕಟ್ಟೇನಿರುತ್ತಲ್ಲ ಇದನ್ನು ಬೇಕಾದ್ರೆ ನೀವು ಸಾರಿಗೆ ಹಾಕ್ಕೋಬೋದು. ಸೋಸಿ ಎತ್ತಿಟ್ಕೊಂಡ್ಮೇಲೆ ನಾನೀಗ ರುಬ್ಕೊಳ್ಳೋದಕ್ಕೆ ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಹೆಚ್ಚಿದ ಹಸಿರು ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಿಂಗು, ನಿಂಬೆಹಣ್ಣು ಎಲ್ಲ ಹಾಕ್ತೀನಿ. ಮೊದಲಿಗೆ ಮಿಕ್ಸಿ ಜಾರಿಗೆ ಎರಡು ಹಸಿರು ಮೆಣಸಿನ್ಕಾಯಿ, ಶುಂಠಿ ಎರಡು ಇಂಚಷ್ಟು, ಆಮೇಲೆ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಬೆಂದಿರೋ ಕಡಲೆಕಾಳನ್ನ ಹಾಕಿ ರುಬ್ಬಿಟ್ಕೊಳ್ತೀನಿ. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಕಾದ್ಮೇಲೆ ಸಾಸಿವೆ, ಹೆಚ್ಚಿರೋಂಥ ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತೀನಿ. ಇಲ್ಲಿ ನಾನು ಯಾವುದಕ್ಕೂ ಈರುಳ್ಳಿ ಹಾಕ್ತಾಯಿಲ್ಲ, ಪ್ರಸಾದ ಆಗಿರೋದಕ್ಕೆ ಕಾರಣ ನಾನು ಈರುಳ್ಳಿ ಹಾಕ್ಕೊತಿಲ್ಲ. ನೀವು ಪ್ರಸಾದ ಬೇಡ ಮಾಡದೇ ಇರೋ ಟೈಮಲ್ಲಿ ಈರುಳ್ಳಿನೂ ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಈಗ ನಾವು ಪ್ರಸಾದಕ್ಕೋಸ್ಕರ ನಾವು ಈರುಳ್ಳಿ ಹಾಕ್ತಾಯಿಲ್ಲ. ಈಗ ನಾನು ರುಬ್ಬಿರೋ ಅಂಥ ಮಸಾಲೆ ಏನಿದೆಯಲ್ಲ, ಕಾಯಿ, ಶುಂಠಿ, ಹಸಿರು ಮೆಣಸಿನ್ಕಾಯ್ದು ಅದನ್ನು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಿದ್ದೀನಿ. ಆಮೇಲೆ ನಾನು ಬೆಂದಿರೋ ಅಂಥ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಲೋ ಫ್ಲೇಮಲ್ಲೇ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹಸಿ ಮಸಾಲೆ ವಾಸನೆ ಎಲ್ಲ ಹೋದ್ಮೇಲೆ ಈಗ ನಾನು ಕಾಳನ್ನು ಸೇರಿಸ್ಕೊಂಡು ಚೆನ್ನಾಗಿ ಇನ್ನೊಂದು ಸತಿ ಬಾಡಿಸ್ಕೋಬೇಕು. ಕಾಳು ಚೆನ್ನಾಗಿ ಬೆಂದಿರೋದ್ರಿಂದ ಬೇಗನೆ ಆಗೋಗುತ್ತೆ. ಕಾಳು ತುಂಬ ಚೆನ್ನಾಗಿ ಬೆಂದಿದ್ರೆ ಮಾತ್ರ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಿಕ್ಕಿರೋ ಕಾಯಿ ತುರಿ ಏನಿದೆಯಲ್ಲ ಅದನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಇನ್ನೊಂದು ಸತಿ ಚೆನ್ನಾಗಿ ಕೈ ಆಡ್ಕೋಬೋದು. ಈ ಥರ ಚೆನ್ನಾಗಿ ಕೈ ಆಡಿಕೊಂಡು ಆಮೇಲೆ ನಾವು ಲಾಸ್ಟಲ್ಲಿ ಉಪ್ಪು ಮತ್ತು ನಿಂಬೆ ಹುಳಿನ ಹಾಕ್ಕೊಳ್ತೀವಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಈಗ ಪ್ರಸಾದದಲ್ಲಾದರೂ ಸರಿ, ಆಮೇಲೆ ಈರುಳ್ಳಿ ಹಾಕ್ಕೊಂಡಾದ್ರೂ ಸರಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಗೇನೂ ತಿನ್ಬೋದು, ಇಲ್ಲಾಂದರೆ ಸಂಜೆ ಊಟಕ್ಕೆ ಅಥವಾ ಮಧ್ಯಾಹ್ನ ಊಟಕ್ಕೂ ಕೂಡ ಸೈಡ್ ಡಿಶ್ ಆಗಿ ಬಳಸ್ಕೋಬೋದು. ಈಗ ನಾವು ಪ್ರಸಾದಕ್ಕೆ ಉಪ್ಪು ಮತ್ತು ನಿಂಬೆಹಣ್ಣು ಎಲ್ಲ ಹಾಕಿ kabul kadle kaalina ಉಸ್ಲಿಯನ್ನು ಮಾಡಿದ್ದೀವಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವ್ನ ಆಫ್ ಮಾಡಬೇಕು. ಈಗ ನಮ್ಮ kabul kadle kaalina usli ರೆಡಿಯಾಗಿದೆ. ಇದು ಪ್ರಸಾದ ಗಣೇಶನ ಚತುರ್ಥಿನಲ್ಲಿ ಪ್ರಸಾದ ನೈವೇದ್ಯಕ್ಕಾಗಿ ಉಪಯೋಗಿಸ್ಬೋದು. ಬೇರೆ ಯಾವ ಹಬ್ಬದಲ್ಲಾದರೂ ಸರಿ, ನವರಾತ್ರಿಲೂ ಕೂಡ ಇದನ್ನು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ದೇವಸ್ಥಾನದಲ್ಲೆಲ್ಲ ಕೊಡುವಂಥ ಪ್ರಸಾದ ಕೂಡ ಇದು, ಎಲ್ಲರೂ ಇಷ್ಟಪಡ್ತಾರೆ ಇದನ್ನು. ಬಿಸಿ ಬಿಸಿಯಾಗಿ ಈ ಥರ ಬಾಕಿ ದಿನಗಳಲ್ಲೂ ಮಾಡ್ಕೊಂಡು ತಿನ್ಬೋದು ಇದನ್ನು. ನೋಡಿ, ನಮ್ಮ kabul kadle kaalu usli ರೆಡಿಯಾಗಿದೆ. ಈಗ ನಮ್ಮದು ಎರಡನೇ ಉಸ್ಲಿ ಯಾವುದು ಅಂತಂದರೆ ಕಪ್ಪು ಕಡಲೆಕಾಳಿನ ಉಸ್ಲಿ. ಇದನ್ನು ಕೂಡ ನಾನು ನಾಲ್ಕರಿಂದ ಐದು ಗಂಟೆಗಳ ಕಾಲ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಕುಕ್ಕರಲ್ಲಿ ನಾಲ್ಕು ವಿಷಲ್ ಕೂಗಿಸ್ಕೊಂಡು ಮತ್ತು ಈ ಕಟ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಈ ಕಟ್ಟನ್ನು ನೀವು ಸಾರಿಗೆ ಉಪಯೋಗಿಸ್ಕೋಬೋದು. ನಾನೀಗ ಕಡಲೆಕಾಳಲ್ಲಿ ಮಿಕ್ಸಿ ಜಾರಲ್ಲಿ ಫಸ್ಟು ಮಸಾಲೆ ರುಬ್ಕೋಬೇಕು. ಇದಕ್ಕೆ ನಾಲ್ಕು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಇಂಚು ಶುಂಠಿ, ಆಮೇಲೆ ಕಾಯಿ ತುರಿ ಇದಿಷ್ಟನ್ನು ಹಾಕ್ಕೊಂಡು ನೀರು ಹಾಕ್ದಲೇ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೊಂಡು ಈ ಥರ ಪೌಡ್ರ್ ಮಾಡಿ ಎತ್ತಿಟ್ಕೊಳ್ಬೇಕು. ಈಗ ಒಗ್ಗರಣೆಗೆ ಎಣ್ಣೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಹಿಂಗನ್ನು ಹಾಕಿ ಚೆನ್ನಾಗಿ ಮಾಡಿದ್ಮೇಲೆ ಲೋ ಫ್ಲೇಮಲ್ಲೇ ಹಾಕ್ಕೋಬೇಕು. ಈಗ ನಾನು ರುಬ್ಬಿರೋವಂಥ ಕಾಯಿ, ಹಸಿರು ಮೆಣಸಿನ್ಕಾಯಿ ಇದೆಲ್ಲ ಶುಂಠಿದು ಏನು ಮಸಾಲೆ ರುಬ್ಕೊಂಡಿದ್ದೀನಲ್ಲ ಅದನ್ನು ಕೂಡ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಚೆನ್ನಾಗಿ ಬಾಡಿದ ಮೇಲೆ ನಾವೀಗ ಬೆಂದಿರೋವಂಥ ಕಡಲೆಕಾಳನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲದನ್ನು, ಮಸಾಲೆ ಮತ್ತು ಕಡಲೆಕಾಳು. ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಬಿಟ್ಟಿರ್ತೀನಿ, ಯಾಕೆಂದರೆ ಮಸಾಲೆ ಎಲ್ಲ ಇದಕ್ಕೆ ಚೆನ್ನಾಗಿ ಹೊಂದ್ಕೋಬೇಕು. ನೀರಿರುವಾಗಲೇ ಒಂದು ಸ್ವಲ್ಪ ಹಾಕ್ಕೋಬೇಕು. ಕೊನೆಯಲ್ಲಿ ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಿಂಗೋವರೆಗೂ ಬೇಯಿಸ್ಕೋಬೇಕು, ಯಾಕಂದರೆ ಮಸಾಲೆ ಮತ್ತು ಕಾಳು ಎರಡು ಚೆನ್ನಾಗಿ ಹೊಂದ್ಕೋಬೇಕಲ್ವ, ಹಾಗಾಗಿ ಸ್ವಲ್ಪ ನೀರು ಬಿಟ್ಕೊಂಡು ನಾನು ಹಾಕ್ಕೊಂಡಿರೋದು. ಈಗ ಚೆನ್ನಾಗಿ ನೀರು ಹಿಂಗೋವರೆಗೂ ಒಂದು ಮೂರು ನಿಮಿಷ ಹಿಂಗಿಸ್ಕೊಂಡು ಚೆನ್ನಾಗಿ ಕೈ ಆಡ್ಕೊಂಡು ಆಫ್ ಮಾಡಿದ್ರೆ ಆಯಿತು. ನಮ್ಮ ಕಪ್ಪು ಕಡಲೆಕಾಳಿನ ಉಸ್ಲಿ ದೇವರ ಪ್ರಸಾದ ನೈವೇದ್ಯಕ್ಕೆ ರೆಡಿಯಾಗಿದೆ. ನೀವು ಗಣೇಶ ಚತುರ್ಥಿಗಾದರೂ ಆಯಿತು, ನವರಾತ್ರಿಗಾದರೂ ಆಯಿತು, ಇದನ್ನು ಮಾಡ್ಕೋಬೋದು. ಈರುಳ್ಳಿ ಹಾಕಿರೋ ಹಾಕಿಲ್ಲದೆ ಇರೋದ್ ಕಾರಣ ನೀವು ದೇವರಿಗೆ ನೈವೇದ್ಯ ಮಾಡ್ಬೋದು. ಬಾಕಿಯಂತೆ ನಾವು ಈರುಳ್ಳಿನ ಹಾಕೋಬೋದು. ಈ ಎರಡು ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಒತ್ತಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ thanks. Thanks for watching.